ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಆಗ ಸೂರ್ಯ ಅವರು ಶಾಂತಿಯವ್ರಿಗೆ ಹೇಳ್ತಾ ಇರ್ತಾರೆ, ನೀನು ಕ್ಷಮೆ ಕೇಳಲ್ಲ ಅಂತ ಗೊತ್ತು, ಇನ್ಮೇಲೇನಾದರೂ meena ಅವ್ರ ಮನೆಯವರು ಕಳ್ಳರು ಹಾಗೆ ಹೀಗೆ ಅಂತ ಏನಾದರೂ ಹೇಳಿದ್ರೆ ನಿನ್ನ ಮಗ ಮಾಡಿರೋ ಕಳ್ತನದ ಕೇಸು ಪಾಂಪ್ಲೆಟ್ ಪಾಂಪ್ಲೆಟ್ ಮಾಡಿಬಿಟ್ಟು ಊರಲ್ಲೆಲ್ಲ ಹಂಚ್ಬಿಡ್ತೀನಿ ಅಂತ ಶಾಂತಿಯವ್ರಿಗೆ ಸೂರ್ಯ ಅವ್ರು ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಶಾಂತಿ ಈಗ ನಾನು ಹೇಳೋ ಮಾತು ಕೇಳು ಅಂತ ಹೇಳ್ತಾರೆ. ಏನು ಏನಿವಾಗ ನಾನು ಇವಳ ಹತ್ರ ಕ್ಷಮೆ ಕೇಳಬೇಕಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ನೀನು ಕ್ಷಮೆ ಕೇಳೋಷ್ಟು ಯೋಗ್ಯತೆ ನಿನ್ನ ನಿನಗಿಲ್ಲ ಬಿಡು ಅಂತ ಹೇಳ್ತಾ ಇರ್ತಾರೆ. ಬೇರೆ ಗಂಡಸೇನಾದರೂ ಆಗಿದ್ರೆ ಕೈ ಕಾಲು ಮುರಿದ್ಬಿಟ್ಟು ಮೂಲೆಯಲ್ಲಿ ಕುಂದ್ರಿಸಿರೋರು, ಆದರೆ ನಾನು ಆ ಥರ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, meena ಹತ್ರ ತೊಗೊಂಡಿರೋ ಎರಡು ಲಕ್ಷನ ಅವಳಿಗೆ ವಾಪಸ್ ಕೊಟ್ಬಿಡು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು, ಅಲ್ಲ ಅಲ್ಲ ರೀ, ನಾನು ಯಾಕೆ ವಾಪಸ್ ಕೊಡಲಿ, ಯಾಕೆ ಅವ್ನ ತಮ್ಮ ದುಡ್ಡು ಕಟ್ಟಿ ಕ ಇದು ಕದ್ದಿಲ್ವಾ ಅಂತ ಕೇಳ್ತಾರೆ. ಆಗ ಯಾಕೆ ಅವ್ನು ಕದ್ದಿದ್ದ ದುಡ್ಡನ್ನ ವಾಪಸ್ ಆಲ್ರೆಡಿ ಯಾವಾಗಲೂ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಂದರೆ ಕೊಡಲ್ವಾ ನೀನು, ಆಯಿತು ಬಿಡು, ನಿನ್ನ ಪಾಪದಲ್ಲಿ ನಾನು ಪಾಲ್ದಾರ ಅಲ್ವಾ, ಅದಕ್ಕೋಸ್ಕರ ನಾನೇ ಆ ದುಡ್ಡನ್ನ ನಾನು ಕೊಡ್ತೀನಿ ಬಿಡು ಅಂತ ಹೇಳ್ತಾರೆ. ಕಾಡು ಮೃಗ ಇದ್ದಂಗೆ ಕಣೆ ನೀನು, ನಿನ್ನ ಪಾಪದಲ್ಲಿ ನನಗೆ ಪಾಲು ಬೇಡ ಕಣೆ, ಆ ಎರಡು ಲಕ್ಷ ಇದೆಯಲ್ಲ ಅದನ್ನು ಬೇಕಿದ್ರೆ ನಾನೇ ಕೊಡ್ತೀನಿ ಅಂತ ಒಪ್ಕೊತಾರೆ. ನೀವು ಹೇಗೆ ಕೊಡ್ತೀರಾ ರೀ ದುಡ್ಡು ಅಂತ ಕೇಳಿದ್ರೆ ನಾನು ಕೆಲ್ಸಕ್ಕೆ ಸೇರ್ಕೋತೀನಿ ಅಂತ ಹೇಳ್ತಾರೆ. ನಾಳೆನೇ ಅರ್ಜಿ ಹಾಕ್ತೀನಿ, ಕಷ್ಟಪಟ್ಟು ದುಡಿದು ಈ ಮಗು ದುಡ್ಡನ್ನ ತೀರಿಸ್ತೀನಿ ಅಂತ ಹೇಳ್ತಾರೆ. ಆಗ meena ಅವರು ಬೇಡ ಬೇಡ, ಯಾವ ದುಡ್ಡು ನನಗೆ ಬೇಡ, ನೀವು ಕೆಲ್ಸಕ್ಕೆ ಹೋಗೋದೇ ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ನಾನು ಈ ವಿಷಯ ಹೇಳಿದ್ದೆ ತಪ್ಪಾಗೋಯ್ತಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಯಾವುದಾದ್ರೂ ಒಂದು ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊತೀನಪ್ಪ ನಾನು, ಸೇರಿಕೊಂಡು ಈ ಮಗು ಸಾಲ ತೀರಿಸ್ತೀನಿ ಅಂತ ಹೇಳ್ತಾರೆ. ಇವರಿಬ್ಬರು ನಮ್ಮನೇಲಿ ಬಿಟ್ಟಿಯಾಗಿ ಬಿದ್ದಿದ್ದಾರಲ್ಲ, ಬಾಡಿಗೆ ಅಂತ ಅನ್ಕೊಳೋಣ ಬಿಡ್ರಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೋಗಿ ಬೈತಾರೆ. ಇದು ನನ್ನ ಕೊನೆಯ ನಿರ್ಧಾರ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆಗ ಮನೆಯಲ್ಲಿ ಇರೋರೆಲ್ಲರಿಗೂ ಕಣ್ಣಲ್ಲಿ ನೀರು ಬರುತ್ತೆ, ಅಂದರೆ ಎಲ್ಲರೂ ಅಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ತುಂಬಾ ಬೇಜಾರಾಗಿ ಅಳ್ತಾ ಇರ್ತಾರೆ. ಅಪ್ಪ ಈ ವಯಸ್ಸಲ್ಲಿ ದುಡಿಯೋಕೆ ಹೋಗ್ತಾರಂತೆ, ನಾವು ಮೂರು ಜನ ಗಂಡು ಮಕ್ಕಳಿದ್ದೀವಿ, ಈಗ ನಾವು ಅವರನ್ನು ದುಡಿಯೋಕೆ ಕಳಿಸ್ಬೇಕಾ ಅಂತ ಹೇಳಿಬಿಟ್ಟು ತುಂಬಾ ಅಳ್ತಾ ಇರ್ತಾರೆ. ಆಗ ಶಾಂತಿಯವ್ರಿಗೂ ಕೂಡ ತುಂಬ ಬೇಜಾರಾಗಿ ಅವರು ಕೂಡ ಅಳ್ತಾ ಇರ್ತಾರೆ. ಒಳಗಡೆ ರೋಹಿಣಿ ಮತ್ತು ಮನೋಜ್ ಅವರು ಇದು ಕೂತಿರ್ತಾರೆ. ಆಗ ರೋಹಿಣಿಯವರು ಲೆಕ್ಕದ ಪುಸ್ತಕ ನೋಡ್ತಾ ಇರ್ತಾರೆ. ಏನ್ರಿ ಇದು ಲೆಕ್ಕ ಎಲ್ಲ ತಪ್ಪು ತಪ್ಪಾಗಿ ಬರ್ತಾ ಇದೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಏನೋ ಒಂದು ಆಗ ಶಾಂತಿಯವರು ಮನೋಜ್ ಅವ್ರಿಗೆ ಕೇಳ್ತಾರೆ, ಆ ದೀಪ್ ದೀಪ್ ದಾಸ್ ಗುಪ್ತಾನೋ ಚಂದ್ರಗುಪ್ತಾನೋ ಇದಾನಲ್ಲ, ಅವನ ಹತ್ರ ಹೋಗ್ಬಿಟ್ಟು ಎರಡು ಲಕ್ಷ ರೂಪಾಯಿ ದುಡ್ಡು ಕೇಳು, ನಾವು ಕೊಡಬೇಕು ಅಂತ ಹೇಳ್ತಾರೆ. ಏನು ಆ ಥರ ಎಲ್ಲ ಆಗಲ್ಲ, ನಾನು ಮರ್ಯಾದೆ ಕಳ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಅವ್ರು ಕೂಡ ಹೇಳ್ತಾ ಇರ್ತಾರೆ. ಆಯಿತು, ಆಗೋದಿಲ್ಲ ತಾನೇ, ಬೇಡ, ಮಲೇಷ್ಯಾಗೆ ನಾಲ್ಕು ಟಿಕೆಟ್ ಬುಕ್ ಮಾಡು, ಹೋಗೋಣ, ಹೋಗ್ಬಿಟ್ಟು ನಾವು ಅಲ್ಲಿ ಹೋಗ್ಬಿಟ್ಟು ಬೀಗರ ಹತ್ರ ಎಲ್ಲ ಕೇಳಿ ನಾವು ಈ ಥರ ಪ್ರಾಬ್ಲಮ್ ಇದೆ ದುಡ್ಡು ಕೊಡಿ ಅಂತ ಕೇಳ್ಬಿಟ್ಟು ಇಸ್ಕೊಂಬರೋಣ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಅವಾಗ ರೋಹಿಣಿಯವರು, ಅತ್ತೆ ಅದೇನು ಪಕ್ಕದೂರ ಅಥವಾ ಲಚ್ಚನ್ ದೇವನಹಳ್ಳಿನ ಹೋಗ್ಬಿಡೋಕ್ಕೆ, ಅವ್ರಿಗೆ ಭೇಟಿ ಮಾಡೋದಕ್ಕೆ ಮೂರ್ನಾಲ್ಕು ತಿಂಗಳು ಆಗಬಹುದು ಅಂತ ಹೇಳ್ತಾರೆ. ಆಗ ಶಾಂತಿಯವರು ಹೋಗ್ಲಿ ಬಿಡು ಪರವಾಗಿಲ್ಲ, ಮಲೇಷ್ಯಾದಲ್ಲಿ ಹೋಗಿ ಯಾವುದಾದ್ರೂ ವಠಾರದಲ್ಲಿ ಒಂದು ಮೂರ್ನಾಲ್ಕು ತಿಂಗಳಿಗೋಸ್ಕರ ಮನೆ ಮಾಡ್ಕೊಂಡಿದ್ದು ಇಸ್ಕೊಂಬರೋಣ ಅಂತ ಹೇಳ್ತಾರೆ. ಆಗ ಮಲೇಷ್ಯಾದಲ್ಲ ವಠಾರನ ಅಂತ ರೋಹಿಣಿಯವರು ಕೇಳ್ತಾರೆ. ಈ ಕೇಸಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ ಅತ್ತೆ, ಅಲ್ಲೆಲ್ಲ ಹೋಗಿ ನಾವು ಅದೆಲ್ಲ ಇಸ್ಕೊಂಬರೋದಕ್ಕೆ ಆಗೋದಿಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಹೇಳ್ತಾರೆ.
ಆವಾಗ ರೋಹಿಣಿಯವರು ಹೇಳ್ತಾರೆ, ಈಗೇನು ನಿಮಗೆ ದುಡ್ಡು ತಾನೇ ಬೇಕಾಗಿರೋದು, ನಾನು ಕೊಡ್ತೀನಿ ಬಿಡಿ ಎರಡು ಲಕ್ಷ ಅಂತ ಹೇಳ್ತಾರೆ. ಆಯಿತಾ ಆಯಿತು, ಎಲ್ಲ ವ್ಯವಸ್ಥೆ ಮಾಡ್ಕೊ, ನನಗೆ ಎರಡು ಲಕ್ಷ ದುಡ್ಡು ಕೊಡಿ ಅಂತ ಹೇಳಿಬಿಟ್ಟು ಶಾಂತಿಯವರು ಹೋಗ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅಲ್ಲ ನೀನೇನು ಲೂಸಾ, ಅಷ್ಟೊಂದು ದುಡ್ಡು ಎಲ್ಲಿಂದ ಕೊಡೋಕ್ಕಾಗತ್ತೆ, ನಾನು ನನ್ನ ತಾಳಿ ಇದೆಯಲ್ಲ ಅದನ್ನು ಮಾರ್ಬಿಟ್ಟು ಬೇಕಿದ್ರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಇವರು ರೋಹಿಣಿ ಇವ್ರು ಮನೋಜ್ ಅವ್ರು ಹೇಳ್ತಾರೆ, ಬೇಡ, ಬೇಕಿದ್ರೆ ಮಲೇಷ್ಯಾಗೆ ಹೋಗ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಇಸ್ಕೊಟ್ಬಿಡು, ಅಗ್ಲಗ್ಲ ಮಾರ್ತೀನಿ ಮಾರ್ತೀನಿ ಅಂತ ಹೇಳ್ತೀಯಲ್ಲ ನೀನು ಅಂತ ಹೇಳ್ತಾರೆ. ನನಗದೆಲ್ಲ ಗೊತ್ತಿಲ್ಲ ಮನೋಜ್, ನಾನು ಮಾತು ಕೊಟ್ಟಿದ್ದೀನಿ, ನಾನು ಮಾರೇ ಮಾರ್ತೀನಿ ಅಷ್ಟೇ, ನಾನು ಮಾತು ಕೊಟ್ಮೇಲೆ ಮುಗೀತು ಅಂತ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಇದೇನಿದು ಎಲ್ಲದನ್ನು ಬಂದುಬಿಟ್ಟು ನನ್ನ ತಲೆಗೆ ಸುತ್ಕೊತಾ ಇದೆ ಅಂತ ಹೇಳ್ತಾ ಇರ್ತಾರೆ. ನೀನು ದೊಡ್ಡ ಡೀಲರಲ್ಲೇನಮ್ಮ, ದೊಡ್ಡ ಶೋರೂಮ್ನ ಓಪನ್ ಮಾಡಿದ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಏನೇ ಮಾಡೋದು, ಬೇರೆ ದಾರಿನೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಅದಕ್ಕೆ ಹೇಳೋದು ಇದಕ್ಕೆ ಹೇಳೋದು ಕರ್ಮ ರಿಟರ್ನ್ಸ್ ಅಂತ ಹೇಳೋದು ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಸಿಟ್ಟಾಗಿ ನೋಡ್ತಾರೆ. ಆಗ ಇವರು ಅವ್ರ ಫ್ರೆಂಡ್ ಹೇಳ್ತಾರೆ, ಹೌದು ಕಣೆ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನೀನು ಆ ಮಂಜೊಂದು ಆ ದುಡ್ಡನ್ನ ಎತ್ಬಿಟ್ಟು ಅವ್ರದ್ದು ತೊಗೊಂಡೋಗಿ ಕಾಗೆ ಸುಬ್ಬನ ಕೈ ಕೊಟ್ಟಿದ್ದೀಯಾ, ಪಾಪ ಆ ದುಡ್ಡನ್ನು ಕೊಡಬೇಕು ಅಂತಂದರೆ meena ಸೂರ್ಯ ಅವರು ಎಷ್ಟು ಕಷ್ಟಪಟ್ಟು ಎಲ್ಲೆಲ್ಲೋ ಜೋಡಿಸಿ ಅದನ್ನೆಲ್ಲ ದುಡ್ಡು ತೊಗೊಂಡು ಕೊಟ್ಟಿದ್ದಾರೆ. ಈಗ ಆ ದುಡ್ಡನ್ನು ನಿಮ್ಮ ಅತ್ತೆ ಈಸಿಯಾಗಿ ಇಸ್ಕೊಂಡು ಎತ್ತಿಟ್ಬಿಟ್ರು, ಆ ದುಡ್ಡನ್ನು ನೀನು ಕದ್ಬಿಟ್ಟೆ, ಇವಾಗ ನೋಡು ಮತ್ತೆ ಅದು ನೀನೇ ವಾಪಸ್ ದುಡ್ಡು ಕೊಡಬೇಕು, ಆ ಥರ ಆಗಿದೆ. ಯಾರಿಗೂ ಗೊತ್ತಿಲ್ಲದೆ ಎರಡು ಲಕ್ಷನ ಲಾಯರ್ ಹತ್ರ ತೊಗೊಂಡಿದ್ರು ನಮ್ಮತ್ತೆ, ಅದನ್ನೇನು ಕಳೆದೋದ್ರೆ ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿಬಿಟ್ಟು ನಾನಿದ್ರೆ ನಮ್ಮತ್ತೆ ಬೇರೆ ಡ್ರಾಮಾನೇ ಶುರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲ ಕಣೆ, ನೀನು ಹಾಗೆ ಹೇಳ್ತೀಯ, meena ಸೂರ್ಯ ಕೂಡ ಎಷ್ಟು ಕಷ್ಟಪಟ್ಟು ಆ ದುಡ್ಡನ್ನು ಜೋಡಿಸಿದ್ದಾರೆ ಗೊತ್ತಾ ಅಂತ ಹೇಳ್ತಾರೆ. ಆ ವಿಡಿಯೋನ ನೀನು ರಿಲೀಸ್ ಮಾಡದೆ ಹೋಗಿದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ ಅಂತ ಹೇಳ್ತಾರೆ ಅವ್ರ ಫ್ರೆಂಡು. ಹ್ಞೂ ಮತ್ತು ಈಗ ದುಡ್ಡನ್ನು ಹೇಗೆ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಪೂಜಾ ಅವರು ಕೇಳ್ತಾ ಇರ್ತಾರೆ. ಆಗ ನಾನೇ ಕೊಡ್ತೀನಿ ಆ ದುಡ್ಡನ್ನ ಅಂತ ಹೇಳ್ತಾರೆ. ಅಂದರೆ ನಾನೇ ಕದ್ದಿದ್ದು ಅಂತ ಹೇಳ್ಬಿಟ್ಟು ಆ ದುಡ್ಡನ್ನ ಕೊಡ್ತೀಯ ನೀನು ಅಂತ ಹೇಳ್ತಾರೆ. ಇಲ್ಲ ಕಣೆ, ಈಗ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ರೋಹಿಣಿಯವರು. ಮತ್ತು meena ಮತ್ತು ಸೂರ್ಯ ಅವರು ಇಬ್ಬರು ಕೂಡ ಅಜ್ಜಿ ತಾತನ ಅಜ್ಜಿ ತಾತ ಅವರು ಅವ್ರಿಗೆ ಫೋನ್ ಮಾಡಿಬಿಟ್ಟು ಕರೆದಿರ್ತಾರೆ. ಆಗ ಸೂರ್ಯ ಮತ್ತು ರೋಹಿಣಿ meena ಅವರಿಬ್ಬರು ಬಂದುಬಿಟ್ಟು, ಏನು ತಾತ ನಮ್ಮನ್ನು ಕರೆದಿದ್ದು, ಏನು ಇವತ್ತು ಸ್ಪೆಷಲ್ಲು ಅಂತ ಕೇಳಿದಾಗ, ನಾವು ಮದುವೆ ಆಗಿ ಇವತ್ತಿಗೆ ನಲ್ವತ್ತು ವರ್ಷ ಆಯಿತು ಕಣಪ್ಪ ಅಂತ ಹೇಳ್ತಾರೆ. ಮುಂಚೆನೇ ಈ ಮಾತು ಹೇಳಿದ್ದಿದ್ರೆ ನಾವೇನಾದರೂ ತೊಗೊಂಬರ್ತಾ ಇದ್ವಿ ಅಲ್ಲ ತಾತ ಅಂತ ಹೇಳ್ತಾರೆ meena ಅವರು. ನೀವೇನಮ್ಮ ಕೊಡ್ತೀರಾ ನಮಗೆ, ಆಗಲೇ ನಿಮ್ಮ ಋಣ ನಮ್ಮ ಮೇಲೆ ತುಂಬಾ ಇದೆ ಕಣಮ್ಮ ಅಂತ ಹೇಳ್ತಾರೆ. ಆಗ ತಾತ ಅವ್ರು ಹೇಳ್ತಾರೆ, ಸಂಗಾತಿ ಒಬ್ಬಳೇ ಇರ್ಬೋದು, ಆದರೆ ದಿನೇ ದಿನೇ ನಮ್ಮ ಸಂಗ ಸಂಗಾ ಸಂಗತಿಗಳು ತುಂಬ ಬೆಳೀತಾನೇ ಇವೆ ಕಣಮ್ಮ ಅಂತ ಹೇಳ್ತಾರೆ ತಾತ. ಆಗ ಅಜ್ಜಿ ತಾತ ಅವರು meena ಮತ್ತು ಸೂರ್ಯ ಅವ್ರಿಗೆ ಉಡುಗೊರೆ ಅಂದರೆ ಸೀರೆ ಮತ್ತು ಬಟ್ಟೆ, meena ಅವ್ರಿಗೆ ಸೂರ್ಯ ಅವ್ರಿಗೆ ಬಟ್ಟೆ ತಂದಿರ್ತಾರೆ. ಆಗ ಇದೆಲ್ಲ ಏನಕ್ಕೆ ಅಂತ ಹೇಳಿದಾಗ, ಇಲ್ಲ ನಮಗೆ ಸ್ವಲ್ಪ ಲಾಭ ಬಂತು ನಮ್ಮ ವ್ಯಾಪಾರದಲ್ಲಿ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಯಿತು, ಇದನ್ನು ಸಂತೋಷವಾಗಿ ನಾವು ಇಟ್ಕೊತೀವಿ, ನಮಗೆ ಇದು ರೇಷ್ಮೆ ಸೀರೆ ರೇಷ್ಮೆ ಪಂಚೆಗಿನ್ನ ಜಾಸ್ತಿ ಇದು ಅಂತ ಇಟ್ಕೊತಾರೆ ಸೂರ್ಯ ಅವರು. ಆಗ ಅಷ್ಟರಲ್ಲಿ ಅಲ್ಲಿಗೆ ಮಂಜು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಸ meena ಅವರು ಮಂಜು ಅವ್ರಿಗೆ ಬೈತಾರೆ, ಯಾಕೋ ಮತ್ತೆ ಏನಕ್ಕೋ ಈ ಕೆಲಸ ಶುರು ಮಾಡ್ಕೊಂಡಿದ್ಯಾ ಅಂತ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅದು ನಾನೇ ಹೇಳಿದ್ದು ಈ ಕೆಲಸ ಮಾಡು ಅಂತ ಹೇಳಿಬಿಟ್ಟು, ಅಂದರೆ ಪಾರ್ಟ್ ಟೈಮಿಗೆ ಅವ್ನ ಖರ್ಚಿಗೆ ಅವ್ನಿಗೆ ದುಡ್ಡು ಬೇಕಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ನಾನು ಹೇಳಿದ್ನಲ್ಲ ತಂದಿದ್ಯಾ ಅಂತ ಕೇಳ್ತಾರೆ. ನೀವೇನ್ರಿ ಹೇಳಿದ್ರಿ ಅದು ಅಂತ ಹೇಳಿದಾಗ ಮಂಜು ಕೈಯಿಂದ ಕೇಕ್ ತರಿಸಿರ್ತಾರೆ ಸೂರ್ಯ ಅವರು. ಆಗ ಸೂರ್ಯ ಅವರು ಅಜ್ಜಿ ತಾತ ಕೈಯಲ್ಲಿ ಆ ಕೇಕ್ನ ಕಟ್ ಮಾಡಿಸ್ಬಿಟ್ಟು ವೆಡ್ಡಿಂಗ್ ಆ್ಯನಿವರ್ಸರಿನ ಅಲ್ಲೇ ಮಾಡ್ತಾರೆ, ತುಂಬ ಅಕ್ಕಪಕ್ಕದವ್ರಿಗೆಲ್ಲರೂ ಕರೆದ್ಬಿಟ್ಟು. ಆಗ ಅಜ್ಜಿ ತಾತ ಅವರು ತುಂಬ ಸಂತೋಷ ಪಡ್ತಾರೆ.
ಆಗ ಮನೆಯಲ್ಲಿ ಶಾಂತಿಯವರು ಎರಡು ಲಕ್ಷ ದುಡ್ಡನ್ನ ತೊಗೊಂಬಂದ್ಬಿಟ್ಟು ಶಾಂತಿ meena ಅವ್ರ ಕೈಗೆ ಕೊಡೋಕೆ ಹೋಗ್ತಾರೆ. ಇನ್ಮೇಲೆ ನಿನ್ನ ಋಣದಲ್ಲಿ ನಾನು ಇದ್ದೀನಿ ಅಂತ ಮಾತ್ರ ಮಾತು ಆ ಮಾತನ್ನ ಹೇಳೋಕೆ ಹೋಗ್ಬೇಡ ಅಂತ ಹೇಳಿಬಿಟ್ಟು ಕೊಡೋಕೆ ಹೋಗ್ತಾರೆ. ಆಗ ರಂಗನಾಥ್ ಅವರು ಒಂದು ಮಾತು ಇತ್ಯರ್ಥ ಆಗೋದಿದೆ meena, ತೊಗೋಬೇಡ ಆ ದುಡ್ಡನ್ನ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, thank for watching.